ಚಿನ್ನದ ಕಳ್ಳ ಸಾಗಾಣಿಕೆ ಪ್ರಕರಣದಲ್ಲಿ ಬಂಧಿತರಾಗಿರುವಂತಹ ನಟಿ ರನ್ಯಾ ರಾವ್ಗೆ ಕರ್ನಾಟಕದ ಪ್ರಭಾವಿ ರಾಜಕಾರಣಿಯೊಬ್ಬರ ನಂಟಿದೆ ಎನ್ನುವಂತಹ ಸುದ್ದಿ ಹರಿದಾಡ್ತಾ ಇದೆ. ಪ್ರಭಾವಿ ರಾಜಕಾರಣಿಯೊಬ್ಬರ ನಂಟಿದೆ ಅಂಥೇಳಿ. ಇದರ ನಡುವೆ ನಟಿ ರನ್ಯಾ ರಾವ್ಗೆ 2023ರಲ್ಲಿ ಸರ್ಕಾರದಿಂದಲೇ, ರಾಜ್ಯ ಸರ್ಕಾರದಿಂದಲೇ, ಅಂದರೆ ಕರ್ನಾಟಕ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿ KIADB ಏನಿದೆ ಅದರಿಂದ 12 ಎಕರೆ ಜಮೀನು ಮಂಜೂರು ಕೂಡ ಆಗಿತ್ತು. ಸೊ ರನ್ಯಾರಾವ್ ಬಂಧನದ ಬಳಿಕ ಈ ಜಮೀನು ಮಂಜೂರು ಮಾಡಿರುವಂತಹ ವಿಷಯ ಈಗ ಬಹಿರಂಗ ಆಗಿದೆ. ನಟಿ ರನ್ಯಾರಾವ್ಗೆ ನಂಟು ಹೊಂದಿರುವಂತಹ ಆ ಪ್ರಭಾವಿ ರಾಜಕಾರಣಿ ಯಾರು? ಜೊತೆಗೆ ಆ ಪ್ರಭಾವಿ ರಾಜಕಾರಣಿಯನ್ನು ಬಳಸಿಕೊಂಡು ನಟಿ ರನ್ಯಾರಾವ್ ಏನು ಮಾಡಿದ್ದಾರೆ? ರನ್ಯಾರಾವಿಗೆ ಆ ಪ್ರಭಾವಿ ರಾಜಕಾರಣಿಯಿಂದ ಆಗಿರ್ತಕ್ಕಂತಹ ಲಾಭಗಳೇನು? ನಟಿ ರನ್ಯಾರಾವ್ಗೂ ಆ ಪ್ರಭಾವಿ ರಾಜಕಾರಣಿಗೂ ಇರುವಂತಹ ನಂಟು ಏನು? 2022ರಲ್ಲಿ ನಟಿ ರನ್ಯಾರಾವ್ ಕ್ಷೀರೋದಾ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಎನ್ನುವಂಥ ಒಂದು ಕಂಪನಿಯನ್ನು ಸ್ಥಾಪನೆ ಮಾಡ್ತಾರೆ. ಆ ಕಂಪನಿಯ ಉದ್ದೇಶ ಏನು ಅಂತ ಹೇಳಿದ್ರೆ, TMT bar ಮತ್ತು ರಾಡ್ಸನ್ನು ಉತ್ಪಾದನೆ ಮಾಡುವಂಥದ್ದು, ಅಂದರೆ ಕಬ್ಬಿಣದ ಕಂಬಿಗಳನ್ನು ಉತ್ಪಾದನೆ ಮಾಡುವಂತಹ ಉದ್ದೇಶವನ್ನು ಹೊಂದಿರುವಂತಹ ಕ್ಷೀರೋದ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಎನ್ನುವಂತಹ ಕಂಪನಿಯನ್ನು 2022ರಲ್ಲಿ ನಟಿ ರನ್ಯಾರಾವ್ ಸ್ಥಾಪನೆ ಮಾಡ್ತಾರೆ. ಆ ಕಂಪನಿಗೆ 2023ರ ಜನವರಿ 24ನೆಯ ತಾರೀಕು ಕರ್ನಾಟಕ ಪ್ರದೇಶ ಕೈಗಾರಿಕಾ ಅಭಿವೃದ್ಧಿ ಮಂಡಳಿ 12 ಎಕರೆ ಜಮೀನನ್ನು ಮಂಜೂರು ಮಾಡುತ್ತೆ, ತುಮಕೂರು ಜಿಲ್ಲೆಯ ಸಿರಾ ಕೈಗಾರಿಕಾ ಪ್ರದೇಶದಲ್ಲಿ. 137ನೆಯ ಸಭೆಯಲ್ಲಿ ಈ ಜಮೀನು ಮಂಜೂರು ಮಾಡುವಂತಹ ನಿರ್ಧಾರವನ್ನು ಅನುಮೋದಿಸಲಾಗುತ್ತೆ. State level single window clearance committee ಅಂತ ರಾಜ್ಯ ಮಟ್ಟದ ಏಕಗವಾಕ್ಷಿ ಅನುಮೋದನೆ ಸಮಿತಿ ಜನವರಿ 2023ರಲ್ಲಿ, ಆಗ ಕರ್ನಾಟಕದಲ್ಲಿ BJP ಸರ್ಕಾರ, ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರ ನೇತೃತ್ವದ ಸರ್ಕಾರ ಆಡಳಿತದಲ್ಲಿತ್ತು. ಆ ಸಮಿತಿ, ಸಿಂಗಲ್ ವಿಂಡೋ ಕ್ಲಿಯರೆನ್ಸ್ ಕಮಿಟಿ ಏನಿದೆ, ಭೂಮಿ ಮಂಜೂರು ಮಾಡಿದಂತಹ ಸಮಿತಿ, ಆ ಸಮಿತಿಯ ಮುಖ್ಯಸ್ಥರಾಗಿದ್ದದ್ದು ಬೃಹತ್ ಕೈಗಾರಿಕೆ ಸಚಿವರಾಗಿದ್ದಂತಹ ಮುರುಗೇಶ್ ನಿರಾಣಿಯವರು. ಮುರುಗೇಶ್ ನಿರಾಣಿಯವರ ನೇತೃತ್ವದಲ್ಲಿ ನಡೆದಂತಹ ಸಮಿತಿಯ ಸಭೆಯಲ್ಲಿ ನಟಿ ರನ್ಯಾರಾವ್ ಅವರಿಗೆ ಸೇರಿದಂತಹ ಕ್ಷೀರೋದ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ಗೆ ತುಮಕೂರು ಜಿಲ್ಲೆಯ ಸಿರಾದಲ್ಲಿ 12 ಎಕರೆ ಭೂಮಿಯನ್ನು ಮಂಜೂರು ಮಾಡುವಂತಹ ನಿರ್ಧಾರವನ್ನು ಕೈಗೊಳ್ಳಲಾಗುತ್ತೆ. ಆ 137ನೆಯ ಸಭೆ ಏನಿದೆ, ಸಿಂಗಲ್ ವಿಂಡೋ ಕ್ಲಿಯರೆನ್ಸ್ ಕಮಿಟಿಯ ಸಭೆ ಏನಿದೆ, ಅದರ ದಾಖಲೆಗಳ ಪ್ರಕಾರ ನಟಿ ರನ್ಯಾರಾವ್, ಅದರಲ್ಲಿ ಅವರ ಹೆಸರು ಹರ್ಷವರ್ಧಿನಿ ರನ್ಯಾ ಅಂತಿದೆ. ಹರ್ಷವರ್ಧಿನಿ ರನ್ಯಾ 138 ಕೋಟಿ ರೂಪಾಯಿ ಹೂಡಿಕೆಯ ಅಂದಾಜು. ಆ ದಾಖಲೆಗಳ ಪ್ರಕಾರ ಹರ್ಷವರ್ಧಿನಿ ರನ್ಯಾ ಅವರ ನೆಟ್ವರ್ತ್, ಅವರ ಒಟ್ಟು ಆಸ್ತಿಯ ಮೌಲ್ಯ ಏನು ಅಂತ ಹೇಳಿದ್ರೆ 17 ಕೋಟಿ 29 ಲಕ್ಷ ರೂಪಾಯಿ. ಸೊ ಮುರುಗೇಶ್ ನಿರಾಣಿಯವರ ನೇತೃತ್ವದ ಸಮಿತಿ ಈ ಭೂ ಮಂಜೂರಾತಿಯ ಪ್ರಕ್ರಿಯೆಯನ್ನು ಅನುಮೋದಿಸುತ್ತೆ. 12 ಎಕರೆ. ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಂತಹ ಸಂದರ್ಭದಲ್ಲಿ ಆದಂತಹ ಭೂಮಿ ಮಂಜೂರಾತಿ ಇದು. ನಟಿ ರನ್ಯಾರಾವು ಇನ್ನೂ 2 ಕಂಪನಿಗಳಲ್ಲಿ ನಿರ್ದೇಶಕರಾಗಿದ್ದಾರೆ. ಯಾವುದು ಅಂತ ಹೇಳಿದ್ರೆ, ಅವ್ರದ್ದೇ ಒಂದು ಕಂಪನಿ ಇದೆ, Ranya Rao photography limited private limited ಮತ್ತು ಆಯುರ್ಸ್ ಗ್ರೀನ್ ಪ್ರೈವೇಟ್ ಲಿಮಿಟೆಡ್ ಅಂಥೇಳಿ. ಇದು ಚಿಕ್ಕಮಂಗ್ಳೂರಿನಲ್ಲಿರುವಂಥದ್ದು. ರನ್ಯಾರಾವ್ ಫೋಟೋಗ್ರಫಿ ಪ್ರೈವೇಟ್ ಲಿಮಿಟೆಡ್ ಅಂತ ಇನ್ನೊಂದು ಕಂಪನಿ. ಸೊ ಅಲ್ಲಿಗೆ ಒಟ್ಟು 3 ಕಂಪನಿಯಲ್ಲಿ ರನ್ಯಾರಾವ್ ಅವರು ನಿರ್ದೇಶಕಿ. ರನ್ಯಾರಾವ್ ಅವರನ್ನು ಮಾರ್ಚ್ 3ನೇ ತಾರೀಕು ಡೈರೆಕ್ಟರೇಟ್ ಆಫ್ ಏನು ರೆವಿನ್ಯೂ ಇಂಟೆಲಿಜೆನ್ಸ್, ಅಂದರೆ ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಕಂದಾಯ ಗುಪ್ತಚರ ಇಲಾಖೆ ಏನಿದೆ ಅದು, ಆ ನಿರ್ದೇಶನಾಲಯ ಏನಿದೆ ಅದು ಅರೆಸ್ಟ್ ಮಾಡುತ್ತೆ. 14.2 kg ತೂಕದ ಬಂಗಾರವನ್ನು ಸೀಸ್ ಮಾಡುತ್ತೆ. ಬಂಗಾರದ ಬಾರ್, ಚಿನ್ನದ ಬಾರ್ ಏನಿದೆ ಗಟ್ಟಿಯನ್ನು ಸೀಸ್ ಮಾಡುತ್ತೆ. ಒಟ್ಟು 12.56 ಕೋಟಿ, ಅಂದರೆ 12 ಕೋಟಿ 56 ಲಕ್ಷ ರೂಪಾಯಿ ಮೌಲ್ಯದ ಬಂಗಾರದ ಗಟ್ಟಿಯನ್ನು ಸೀಸ್ ಮಾಡ್ತಾರೆ. ಜೊತೆಗೆ ಅದಾದ ಬಳಿಕ ಬೆಂಗಳೂರಿನ ಲಾವೆಲ್ಲೆ ರೋಡ್ನಲ್ಲಿರುವಂಥ ಅಪಾರ್ಟ್ಮೆಂಟ್ನಲ್ಲಿ ದಾಳಿ ಆಗುತ್ತೆ DRIಯಿಂದ. 2 ಕೋಟಿ 6 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣವನ್ನು ಅಲ್ಲೂ ಸೀಸ್ ಮಾಡ್ತಾರೆ. ಜೊತೆಗೆ 2 ಕೋಟಿ 67 ಲಕ್ಷ ರೂಪಾಯಿ ಮೊತ್ತದ ನಗದನ್ನು DRI ಅವರು ಸೀಸ್ ಮಾಡ್ತಾರೆ. ಸೊ ರೆವಿನ್ಯೂ ಇಂಟೆಲಿಜೆನ್ಸ್ ಮಾಹಿತಿಯ ಪ್ರಕಾರ ಇತ್ತೀಚಿನ ವರ್ಷಗಳಲ್ಲಿ ಬೆಂಗಳೂರು ಅಂತಾರಾಷ್ಟ್ರೀಯ ಏರ್ಪೋರ್ಟ್ ಅಥವಾ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಮಾಡಲಾದಂತಹ ಅತ್ಯಂತ ದೊಡ್ಡ ಬೇಟೆ, ಅಕ್ರಮ ಚಿನ್ನ ಸಾಗಾಣಿಕೆಗೆ ಸಂಬಂಧಪಟ್ಟಂತೆ ಅತ್ಯಂತ ದೊಡ್ಡ ಸೀಸ್ ಯಾವುದು ಅಂತ ಹೇಳಿದ್ರೆ ರನ್ಯಾ ರಾವ್ ಬಳಿಯಿಂದ ವಶಪಡಿಸಿಕೊಳ್ಳಲಾದಂತಹ ಚಿನ್ನದ ಗಟ್ಟಿ. ಇದಾದ ಬಳಿಕ ಈಗ CBIನವರು FIR ದಾಖಲಿಸಿಕೊಂಡಿದ್ದಾರೆ ರನ್ಯಾ ರಾವ್ ವಿರುದ್ಧ. ಇದು ED ತನಿಖೆ ಮಾಡಬಹುದಾದಂತಹ ಪ್ರಕರಣಗಳಲ್ಲಿ ಕೂಡ ಒಂದು. ಕಾರಣ ಏನು ಅಂತ ಹೇಳಿದ್ರೆ, comes under FEMA violations, foreign exchange violation ಜೊತೆಗೆ ಸ್ಮಗ್ಲಿಂಗ್ ಆಗಿರೋದ್ರಿಂದ ED ಕೂಡ ಇದರಲ್ಲಿ ತನಿಖೆ ಮಾಡಲಿಕ್ಕೆ ಅವಕಾಶಗಳಿದೆ. ಕಾರಣ ಏನು ಅಂತ ಹೇಳಿದ್ರೆ, ಈ ಹಿಂದೆ ಕೂಡ ಈ ಕೇರಳದಲ್ಲೂ ಕೂಡ ದೊಡ್ಡ ಅಲ್ಲಿ ರಾಜಕೀಯ ಅಲ್ಲೋಲ ಕಲ್ಲೋಲ ಸೃಷ್ಟಿಸಿದಂಥ ಒಂದು ಪ್ರಕರಣ ಇದೆ ಗೋಲ್ಡ್ ಸ್ಮಗ್ಲಿಂಗ್. ಅಲ್ಲಿ ಪಿನರಾಯಿ ವಿಜಯನ್ ಹೆಸರೆಲ್ಲ ಕೇಳಿ ಬಂತು. ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ ರಾಜಕೀಯ ಅಲ್ಲೋಲ ಕಲ್ಲೋಲ ಸೃಷ್ಟಿಸಿದಂತಹ ಪ್ರಕರಣ ಅದು. Gold smuggling same exact Ranya Rao ಯಾವ ಕೇಸ್ನಲ್ಲಿ ಸಿಕ್ಕಿಬಿದ್ದಿದ್ದಾರೋ ಅದೇ ಥರದ ಕೇಸು ಅಲ್ಲಿ ಸೇಮ್ ಅರಬ್ ಕಂಟ್ರಿಗಳಿಂದ ಅಕ್ರಮವಾಗಿ ಚಿನ್ನವನ್ನು ಕಳ್ಳ ಸಾಗಾಣಿಕೆ ಮಾಡಿದಂತಹ ಪ್ರಕರಣ. ಇಲ್ಲೂ ಕೂಡ ಅಷ್ಟೇ, ಇಲ್ಲೂ ಕೂಡ ಪ್ರಭಾವಿ ರಾಜಕಾರಣಿಯ ನಂಟಿದೆ ಎನ್ನುವಂಥ ಮಾಹಿತಿ ಇದೆ. CBI ಈಗಾಗಲೇ FIR ಅನ್ನು ದಾಖಲಿಸಿಕೊಂಡಿದೆ. CBI ಏನಕ್ಕೆ ಅಂತ ಹೇಳಿದ್ರೆ ಅಂತಾರಾಷ್ಟ್ರೀಯ ಪ್ರಕರಣವಾಗಿರೋದ್ರಿಂದ, ಇಂಟರ್ನ್ಯಾಷನಲ್ ಲೆವೆಲ್ ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣ ಆಗಿರೋದ್ರಿಂದ ಇಲ್ಲಿ CBI entry ಕೊಟ್ಟಿರುವಂಥದ್ದು. ED ಕೂಡ ಈ ಕೇಸನ್ನು ತನಿಖೆ ಮಾಡಬಹುದು, ಮಾಡುವಂಥ ಸಾಧ್ಯತೆ ದಟ್ಟವಾಗಿದೆ. ಯಾಕಂತ ಹೇಳಿದ್ರೆ ಗೋಲ್ಡ್ ಸ್ಮಗ್ಲಿಂಗು EDಗೆ ಫಿಟ್ ಆದಂಥ ಕೇಸು. ಬಟ್ ಪ್ರಭಾವಿ ರಾಜಕಾರಣಿ ಯಾರು? ಪ್ರಭಾವಿ ರಾಜಕಾರಣಿ ಯಾರು? ಪ್ರಭಾವಿ ರಾಜಕಾರಣಿಯ ಜೊತೆಗೆ ನಟಿ ರನ್ಯಾ ರಾವಿಗೆ ನಂಟಿದೆ ಎನ್ನುವುದಾದರೆ ಆ ನಂಟು ರನ್ಯಾ ರಾವ್ಗೆ ಮಾಡಿಕೊಟ್ಟಂತಹ ಲಾಭಗಳೇನು, ಆ ಲಾಭಗಳನ್ನು ಮಾಡಿಕೊಡಲಿಕ್ಕೆ ಪ್ರಭಾವಿ ರಾಜಕಾರಣಿ ಪಡೆದುಕೊಂಡಿದ್ದೇನು, ಅದು ಕೂಡ ಪ್ರಶ್ನಾರ್ಹ ವಿಷಯ. ಜೊತೆಗೆ ಆ ಪ್ರಭಾವಿ ರಾಜಕಾರಣಿ ಸಾರ್ವಜನಿಕ ಸೇವೆಯಲ್ಲಿದ್ದವರ, ಅಂದರೆ ಮಂತ್ರಿಯೋ ಶಾಸಕರೋ ಅಥವಾ ಯಾವುದಾದ್ರೂ ನಿಗಮದ ಅಧ್ಯಕ್ಷರೋ ಅಥವಾ ಯಾವುದಾದ್ರೂ ನಿಗಮಕ್ಕೆ ನಿರ್ದೇಶಕರಾಗಿದ್ದಂಥವರೋ, ಆ ಪ್ರಭಾವಿ ರಾಜಕಾರಣಿ ಯಾರು? ಅಥವಾ ಆ ಪ್ರಭಾವಿ ರಾಜಕಾರಣಿ ಯಾವುದಾದರೂ ಪ್ರಭಾವಿ ರಾಜಕಾರಣಿಯ ಸಂಬಂಧಿಕರೋ? ಸೊ ಪ್ರಭಾವಿ ರಾಜಕಾರಣಿ ಯಾರು?
ನಟಿ ರನ್ಯಾ ರಾವ್ಗಂತೂ ಭೂಮಿ ಮಂಜೂರಾಗಿದ್ದಂಥದ್ದು ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರದ ಅವಧಿಯಲ್ಲಿ. ಬೃಹತ್ ಕೈಗಾರಿಕೆ ಸಚಿವ ನಿರಾಣಿ ಅವರು ಅಧ್ಯಕ್ಷರಾಗಿದ್ದಂತಹ ಸಮಿತಿ ಆ ಭೂಮಿಯನ್ನು ಮಂಜೂರು ಮಾಡಿದ್ದು. ನಿಮ್ಮ KIADB ನಿಯಮಗಳ ಪ್ರಕಾರ ಎರಡು ಕಮಿಟಿ ಇದ್ದಾವೆ ಅಲ್ಲಿ. ಒಂದು ಸ್ಟೇಟ್ ಲೆವೆಲ್ ಕಮಿಟಿ ಒಂದು, ಆಮೇಲೆ state level single window committee ಒಂದು. ಸಿಂಗಲ್ ವಿಂಡೋ ಕಮಿಟಿಗೆ ಮುರುಗೇಶ್ ನಿರಾಣಿ, ಆಮೇಲೆ ಮುರುಗೇಶ್ ನಿರಾಣಿ ಅಂದರೆ ಬೃಹತ್ ಕೈಗಾರಿಕೆ ಮತ್ತು ಮಧ್ಯಮ ಕೈಗಾರಿಕೆ ಸಚಿವರು ಅದರ ಅಧ್ಯಕ್ಷರಾಗಿರ್ತಾರೆ. ಆಮೇಲೆ ಸಂಜೆ 4 ಗಂಟೆಗೆ ಸಭೆ ನಡೆದಿದ್ದು, 137ನೆಯ ಸಭೆ ಏನಿದೆ ಆ ಸಭೆ ನಡೆದಿರುವಂಥದ್ದು ಸಂಜೆ 4 ಗಂಟೆಗೆ. ಆ 4 ಗಂಟೆಗೆ ನಡೆದಂಥ ಸಭೆಯಲ್ಲಿ 2022ರಲ್ಲಿ ಈಕೆಯ ಕಂಪನಿ ಇನ್ಕಾರ್ಪೊರೇಟ್ ಆಗುತ್ತೆ, ಶುರುವಾಗುತ್ತೆ. ಜೊತೆಗೆ ಈಕೆ ತುಮಕೂರಲ್ಲಿ ಕೈಗಾರಿಕಾ ಪ್ರದೇಶದಲ್ಲಿ ಶಿರಾದಲ್ಲಿ ಈ TMT bar ಉತ್ಪಾದನೆಗೆ ಉದ್ದೇಶ ಇದೆ ಅಂಥೇಳಿ ಅಪ್ಲಿಕೇಶನ್ ಸಲ್ಲಿಸಿದ ಬಳಿಕ 2022ರ ಜನವರಿಯಲ್ಲಿ ಲ್ಯಾಂಡ್ ಆಡಿಟಿಂಗ್ ಕಮಿಟಿಯವರು ಆಡಿಟಿಂಗ್ ಮಾಡಿ, ಅಂದರೆ ಭೂಮಿಯನ್ನು ಇವರಿಗೆ ಕೊಡ್ಬೋದಾ, ಇವರಿಗೆ ಭೂಮಿ ಕೊಡುವಷ್ಟು ಆ ಭೂಮಿ ಇದೆಯಾ, ಇವರಿಗೆ ಅಷ್ಟು ಭೂಮಿಯ ಅವಶ್ಯಕತೆ ಇದೆಯಾ ಎನ್ನುವಂಥ ಆಡಿಟಿಂಗನ್ನೆಲ್ಲ ಮಾಡಿ ವರದಿಯನ್ನು ಕೂಡ ಕೊಡ್ತಾರೆ 2022ರಲ್ಲಿ. ಸೊ ಅದಕ್ಕೆ ಅಂತಿಮವಾಗಿ ಕ್ಲಿಯರೆನ್ಸ್ ಸಿಕ್ಕಿದ್ದು ಜನವರಿ 2023ರಲ್ಲಿ. ಅಂದರೆ ಸರ್ಕಾರ ಇನ್ನೇನು ಮಾರ್ಚ್ನಲ್ಲಿ ಎಲೆಕ್ಷನ್ ಅನೌನ್ಸ್ ಆಗಿದ್ದು, ಕರ್ನಾಟಕದಲ್ಲಿ ವಿಧಾನಸಭಾ ಚುನಾವಣೆ ಘೋಷಣೆ ಆಗಿದ್ದು, ಅದಕ್ಕಿಂತ 2 ತಿಂಗಳ ಮುಂಚೆ ನಡೆದಂತಹ ಸಮಿತಿ ಏನಿದೆ ಆ ಸಮಿತಿಯ ಸಭೆಯಲ್ಲಿ ಈ ಕ್ಲಿಯರೆನ್ಸ್ ಸಿಕ್ಕಿರುವಂಥದ್ದು. ಸೊ ಯಾರು ಪ್ರಭಾವಿ ರಾಜಕಾರಣಿ ಎನ್ನುವಂಥದ್ದು ಗೊತ್ತಾಗಬೇಕು. ಕಾರಣ ಏನು ಅಂತ ಹೇಳಿದ್ರೆ, ಒಂದು ವೇಳೆ ಮಾಜಿ ಮಂತ್ರಿ ಅಥವಾ ಮಂತ್ರಿಗಳು ಅಥವಾ ಮಾಜಿ ಶಾಸಕರು ಅಥವಾ ಶಾಸಕರು, ಸಂಸದರು ಅಥವಾ ಯಾರ ಪಬ್ಲಿಕ್ ಸರ್ವೆಂಟ್ಸ್ ಯಾರೆಲ್ಲ ಇದ್ದಾರೆ, ಆ ಪ್ರಭಾವಿ ರಾಜಕಾರಣಿ ಒಂದು ವೇಳೆ ಆಗಿದ್ದರೆ ಅದು ಕರಪ್ಷನ್ ಕೇಸಿಗೆ ಬರುತ್ತೆ, ಭ್ರಷ್ಟಾಚಾರ ಕೇಸಿಗೆ ಬರುತ್ತೆ. ಈಗ ರನ್ಯಾರಾವ್ ಮೇಲೆ ಭ್ರಷ್ಟಾಚಾರ ಕೇಸ್ ಹಾಕೋಕ್ಕಾಗಲ್ಲ, ಪಬ್ಲಿಕ್ ಸರ್ವೆಂಟ್ಸ್ ಮೇಲೆ ಭ್ರಷ್ಟಾಚಾರ ಕೇಸ್ ಹಾಕಬೇಕಾಗತ್ತೆ. ಭ್ರಷ್ಟಾಚಾರ ಕೇಸ್ ಹಾಕಿದಂಥ ಸಂದರ್ಭದಲ್ಲಿ ಆ ಪ್ರಭಾವಿ ರಾಜಕಾರಣಿಗಳ ಮೇಲೆ ಕೂಡ ತನಿಖೆ ಮಾಡಬೇಕಾಗತ್ತೆ. Because misuse of public office, ಜನ ಕೊಟ್ಟಂಥ ಅಧಿಕಾರವನ್ನು ಅಥವಾ ಕಾನೂನು ದತ್ತವಾಗಿ ಸಿಕ್ಕಂಥ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡ್ರು ಎನ್ನುವಂಥ ಕಾರಣಕ್ಕೋಸ್ಕರ. ಸೊ ಆ ಆ್ಯಂಗಲಲ್ಲೂ ಕೂಡ ತನಿಖೆಗಳಾಗಬೇಕು. ಈಗಾಗಲೇ CBI ತನಿಖೆ ಮಾಡಿರೋದು, FIR ದಾಖಲಿಸ್ಕೊಂಡಿರೋದ್ರಿಂದ CBI ಈ ಆ್ಯಂಗಲಿಗೆ ಬರುತ್ತೆ ಅಂಥೇಳಿ ಅನ್ನಿಸ್ತಾ ಇಲ್ಲ. CBI may be gold smuggling ಆ್ಯಂಗಲಿಗೆ ಅಷ್ಟೇ ಸೀಮಿತ ಆಗಬಹುದು. ಯಾಕಂತ ಹೇಳಿದ್ರೆ ಈ ಸ್ಮಗ್ಲ್ ಮಾಡಿದಂಥ ಗೋಲ್ಡನ್ನು ಈಗ ಫಾರ್ ಎಕ್ಸಾಂಪಲ್ 14 kg ಏನು ಗೋಲ್ಡ್ ಸ್ಮಗ್ಲ್ ಮಾಡಿದ್ದಾರೆ, ಸ್ಮಗ್ಲ್ ಮಾಡಿ ಯಾರಿಗೆ ತಂದು ಕೊಡ್ತಾರೆ ಅದನ್ನು? ರನ್ಯಾ ರಾವ್ ಕಂಪನಿಗಳಿಗೆ, ಆಭರಣ ಮಳಿಗೆಗಳಿಗೆ ತಂದು ಕೊಡಬೇಕು. ಯಾರು ಆಭರಣಗಳನ್ನು ತಯಾರು ಮಾಡ್ತಾರೆ ಅವರಿಗೆ ತಂದು ಕೊಡಬೇಕು. So this is a big nexus, ಅಂದರೆ ದೊಡ್ಡದಾದಂತಹ ನಂಟು ಇದು, ದೊಡ್ಡದಾದಂತಹ ನಂಟು. ಮತ್ತು ಆಕೆ ಹೇಳದ ಪ್ರಕಾರ ಆಕೆ ವರ್ಷದಲ್ಲೇ ಹಲವು ಬಾರಿ ದುಬೈಗೆ ಹೋಗಿ ಬಂದಾಗಿದೆ. ಸೊ ಇದು ಸಿಕ್ಕಿ ಬಿದ್ದಿದ್ದು ಈ ಪ್ರಕರಣದಲ್ಲಷ್ಟೇ. ಸೊ ಯಾರು ಪ್ರಭಾವಿ ರಾಜಕಾರಣಿ? ನಮ್ಮ ಕುತೂಹಲ ಇರುವಂಥದ್ದು ಯಾರು ಆ ಪ್ರಭಾವಿ ರಾಜಕಾರಣಿ? ಆ ಪ್ರಭಾವಿ ರಾಜಕಾರಣಿಗೂ ಈ ನಟಿಗೂ ಏನು ಸಂಬಂಧ? ಏನು ವ್ಯವಹಾರ ನಡೆದಿದೆ ಇವರಿಬ್ಬರ ಮಧ್ಯೆ?